ನಮಸ್ಕಾರ ಎಲ್ಲರಿಗೂ, welcome back to Reddy Paakashale YouTube ಚಾನಲ್ಗೆ. ಎಸ್, ಇವತ್ತು ನಾನು ನಿಮ್ಮ ಜೊತೆಗೆ ತಮ್ಮನೇಲಲ್ಲಿ ನೀವು ನೋಡಿರಲ್ರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಯಾವ್ದಂತಂದ್ರೆ ಹಸಿಮೆಣಸಿನ್ಕಾಯಿ ಚಟ್ನಿನೂ ಅಂತೀವಿ, ಕಲ್ಲನ್ ಖಾರ ಅಂತನೂ ಅಂತೀವಿ. ಬರೀ ಅದನ್ನ ಹೆಂಗ್ ಮಾಡೋದಂತ ನೋಡ್ಕೊಂಡ್ ಬರೋಣ. ಸೊ ಮೊದಲಿಗೆ ಇಲ್ಲಿ ನಾನು ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಕೊಂತಿದ್ದೀನಿ ನೋಡ್ರಿ. ಇನ್ನು ಈ ಖಾರ ಮಾಡ್ಬೇಕಾಗಿತ್ತು ಅಂತ ಅಂದ್ರೆ ನಿಮ್ಗೆ ಮೆಣಸಿನ್ಕಾಯಿ ಪೂರ್ತಿ ಖಾರ ಇರಬಾರ್ದು ನೋಡ್ರಿ, ತಿನ್ನಕ್ ಆಗಂಗಿಲ್ಲ. ಸೊ ಮೀಡಿಯಂ ಖಾರ ಇದ್ರೆ ಇನ್ನೂ ಚೆನ್ನಾಗಿರ್ತದ, ಟೇಸ್ಟಿಯಾಗಿರ್ತದ. ಇನ್ನು ತುಂಬಾ ಖಾರ ಇದ್ರೂ ಕೂಡ ಯಾವ ತರ ಮಾಡ್ಬೇಕು ಅಂತ ಹೇಳ್ತೀನಿ ರೀ. ಸೊ ವಿಡಿಯೋನ ಎಲ್ಲಿನೂ ಎಂಡ್ ಮಾಡ್ಲಾರ್ದ ಕಂಟಿನ್ಯೂ ಆಗಿ ನೋಡ್ಕೊಂತ ಹೋಗ್ರಿ. ತುಂಬಾ ಖಾರ ಇದ್ರೂ ಕೂಡ ಖಾರ ಇಲ್ಲದೆ ಇರೋ ತರ ನೀವು ಚಟ್ನಿನ ಮಾಡ್ಕೊಂಡ್ ತಿನ್ಬೋದು. ಸೊ ಅದ್ ಮೆಣಸಿನ್ಕಾಯಿ ಫ್ರೈ ಮಾಡ್ತಾ ಮಾಡ್ತಾ ನಾನು ಇಲ್ಲಿ ಒಂದೆರಡು ಹಸಿ ಟೊಮೆಟೊನ ಕಟ್ ಮಾಡ್ಕೊಂಡು ಮತ್ತೆ ಅದಕ್ಕೆ ಸೇರಿಸ್ಕೊಂಡು ಚಂದಾಗ ಫ್ರೈ ಮಾಡ್ಕೊಳಕತ್ತೀನಿ ನೋಡ್ರಿ. ಅದಾದ್ಮೇಲೆ ಬೆಳ್ಳುಳ್ಳಿ ಒಂದು ಗಡ್ಡಿಗಿಂತ ಒಂದ್ ಎರಡು ಗಡ್ಡಿನೇ ತಗೋರಿ, ಅಂದ್ರೆ ಚೆನ್ನಾಗಿರ್ತದ ಟೇಸ್ಟ್ ವೈಸ್. ಸೊ ಈಗ ನೀವು ನೋಡತ್ತಿರಲ್ರಿ, ಈ ತರ ಚಂದಾಗ ಫ್ರೈ ಮಾಡ್ಬೇಕು ನೋಡ್ರಿ. ಇನ್ನು ನಮ್ಮ ಮನೆಯೊಳಗ ಕಸಗ್ ಟಮಾಟಿ ಇಲ್ಲ ಹಣ್ಣನ್ನು ಹಾಕೋಬಹುದೇನಂತ ನೀವು ಕೇಳ್ಬೋದು. ಸೊ ಅದ್ರದ್ದು ಟೇಸ್ಟ್ ಬೇರೆ ಬರ್ತದ, ಇದ್ರದ್ದು ಟೇಸ್ಟ್ ಬೇರೆ ಬರುತ್ತೆ. ಇದು ಸ್ವಲ್ಪ ಹುಳಿ ಹುಳಿ ಬರ್ತದಲ್ರಿ, ಚಂದ ಇರ್ತದ ತಿನ್ನಾಕ. ಅಂದ್ರ ಸ್ವಲ್ಪ ಒಂದೆರಡು ಹನಿ ಎಣ್ಣೆ ಬಿಟ್ಕೊಂಡು ಅಥವಾ ತುಪ್ಪ ಹಚ್ಕೊಂಡು ತಿಂದ್ಬಿಟ್ರಂತೂ ಸಖತ್ ಟೇಸ್ಟಿ ಆಗಿರ್ತದ ಅಂತ ಹೇಳ್ಬೋದು. ಸೊ ಇದು ಚಂದಗ ಅಂದ್ರೆ ಒಂದ್ ಸ್ವಲ್ಪ ಬ್ರೌನ್ ಆಗೋ ತನಕ, ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮೆಣಸಿನ್ಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಬೆಳ್ಳುಳ್ಳಿ. ಇನ್ನು ನಮ್ಗೆ ಖಾರ ಬೇಡ ಅಂದ್ರೆ ಮೀಡಿಯಂ ಖಾರ ಬೇಕು ಅಂತ ಅಂದ್ರೆ ಮೊದಲಿಗೆ ಏನ್ ಮಾಡ್ಬೇಕು ನೀವು ಅಂತಂದ್ರೆ ಶೇಂಗಾನ ಸ್ವಲ್ಪ ಫ್ರೈ ಮಾಡಿಟ್ಕೋಬೇಕು. ಅಂದ್ರೆ ನಿಮಗ ಖಾರ ಅಂತ ಅನ್ಸಂಗಿಲ್ಲ. ನಿಮಗ್ ಮುಂದೆ ತೋರಿಸ್ತೀನಿ ರೀ ನಾನು ಯಾವ ತರ ಶೇಂಗಾನ ಫ್ರೈ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇದನ್ನ ಇನ್ನೂ ಚೂರು ಎಣ್ಣೆ ಬೇಕು ಅಂತಂದ್ರ ಚಂದಗ ಎಣ್ಣೆ ಹೆಚ್ಚು ಹುರ್ಕೋಬೇಕು. ಸೊ ಎಣ್ಣೆ ಏನಾರ ಕಮ್ಮಿ ಇತ್ತು ಅಂತಂದ್ರ ಹಿಂಗ ಎಣ್ಣೆ ಹಾಕೊಂಡು ಚಂದಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸೊ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಅಥವಾ ಹೊಸಬ್ರು ಆಗಿದ್ರಿ ಅಂದ್ರೆ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನು ನನ್ನ ಚಾನಲ್ದಾಗ ನೀವು ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಗಳನ್ನೇ ನೋಡ್ತೀರಿ ನೋಡ್ರಿ. ಸೊ ಇದೆಲ್ಲ ಫ್ರೈ ಆಗೈತಂತ ಅಂದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಟೇಸ್ಟ್ ಇನ್ನೂ ಚಂದ ಬರ್ತದ ನೋಡ್ರಿ. ಸೊ ಕೊತ್ತಂಬರಿ ಹಾಕೊಂಡು ಅದನ್ನು ಕೂಡ ಚಂದಾಗ ಫ್ರೈ ಮಾಡ್ಕೊಂಡ್ಬಿಡ್ಬೇಕು ನೋಡ್ರಿ ಇದನ್ನ. ಸೊ ಒಂದ್ಸತಿ ಫ್ರೈ ಮಾಡ್ಕೊಂಡ ತಕ್ಷಣನೇ ಅಂದ್ರೆ ಇಮ್ಮಿಡಿಯೇಟ್ ಆಗಿ ನಾವು ಮಿಕ್ಸಿಗೆ ಹಾಕೋಬಾರ್ದು. ಹಾಕೊಂಡ್ರೆ ಚಟ್ನಿ ಹೆಂಗಾಗ್ಬಿಡುತ್ತಂದ್ರೆ ಅಳಸಗ ಅಂದ್ರೆ ಲಿಕ್ವಿಡ್ ಲಿಕ್ವಿಡ್ ಆಗ್ಬಿಡ್ತದೆ, ತಿನ್ನಕ್ ಮಜಾ ಬರಂಗಿಲ್ಲ, ಒರೆಸ್ಕೊಂಡ್ ತಿನ್ನಕ್ ಚಂದ ಅನ್ಸಂಗಿಲ್ಲ. ಸೊ ಆರಿದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕೊಂಡು ಶೇಂಗಾ, ಕೊತ್ತಂಬರಿ, ಕರಿಬೇವು, ಉಪ್ಪು ಮತ್ತೆ ಜೀರಿಗೆ ಇದಿಷ್ಟನ್ನು ಹಾಕೊಂಡು ಪೇಸ್ಟ್ ಅಂದ್ರೆ ಕ್ಲೀನಾಗಿ ಸಣ್ಣಗೆ ಫೈನ್ ಪೇಸ್ಟ್ ಮಾಡಂಗಿರಲ್ರಿ. ಸ್ವಲ್ಪ ಹಿಂಗ್ ಕಚ್ಚಾ ಅಂತಾರ ನೋಡ್ರಿ, ಅಂದ್ರೆ ಕಚ್ಚಾ ಪಡ್ಚಾ ಅಂದ್ರೆ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ಬೇಕು ನೋಡ್ರಿ. ಇನ್ನು ಇದಕ್ಕೆ ಒಗ್ಗರಣೆ ನಿಮ್ ಇಷ್ಟ, ಒಬ್ರು ಹಾಕೊಂತಾರ ಒಬ್ಬೊಬ್ರು ಇಲ್ಲ. ಸೊ ಬಟ್ ನಾನು ಇವಾಗ ಒಗ್ಗರಣೆಗೋಸ್ಕರ ಸ್ವಲ್ಪ ಎಣ್ಣೆ, ಅದಾದ್ಮೇಲೆ ಜೀರಿಗೆ ಆಗಿರ್ಬೋದು, ಸಾಸಿವೆ, ಮತ್ತು ಇಲ್ಲಿ ಒಗ್ಗರಣೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್ನ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಪೂರ್ತಿ ಸಣ್ಣ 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 ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಸೊ ಅದನ್ನ ಕೂಡ ಇವಾಗ ಒಂದ್ಸತಿ ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸಿವೆ ಚಟಪಟ ಅಂತ ಅಂದಾದ್ಮೇಲೆ ಸ್ವಲ್ಪ ಆನಿಯನ್ ಕೂಡ ಒಂದು ದೊಡ್ಡ ಆನಿಯನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡ್ರಿ, ದೊಡ್ಡ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇನ್ನು ಇದನ್ನ ಯಾವ ಥರ ಫ್ರೈ ಮಾಡ್ಕೋಬೇಕಂದ್ರೆ ಆನಿಯನ್ ಫುಲ್ ಕೆಂಪಗಾಗತನ ಫ್ರೈ ಮಾಡ್ಕೋಬೇಕ್ರಿ. ಜಾಸ್ತಿ ಅಂದ್ರೆ ಜಾಸ್ತಿ ಫ್ರೈ ಮಾಡ್ಕೋಬೇಕು, ಅವಾಗ ಮಾತ್ರ ಟೇಸ್ಟು ಚಂದ ಬರ್ತದೆ ನೋಡ್ರಿ. ಸೊ ಈಗ ನೀವು ನೋಡಾಕತ್ತಿರ್ಬೋದು ಎಷ್ಟು ಚಂದ ಫ್ರೈ ಆಗಾಕತ್ತದ ಅಂತ ಹೇಳಿ. ಅಂದ್ರೆ ಬ್ರೌನ್ ಕಲರ್ ಟರ್ನ್ ಆಗಬೇಕು, ಅಲ್ಲಿ ತನಕನೂ ಚಂದಾಗ ನೀವು ಫ್ರೈ ಮಾಡ್ಕೋಬೇಕು ಇದನ್ನ. ಇನ್ನು ಈ ಖಾರನ ನಾವು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸ್ವಲ್ಪ ಖಾರ ಹಚ್ಕೊಂಡು, ಅಂದ್ರೆ ಚಟ್ನಿ, ಮೆಣಸಿನ್ಕಾಯಿ ಚಟ್ನಿ, ಅದ್ರ ಜೊತೆಗೆ ಮೊಸರಿಗಿಂತ ಒಂದೆರಡು ಡ್ರಾಪ್ ನಾವು ಎಣ್ಣೆ ಹಚ್ಕೊಂಡು ಟೇಸ್ಟ್ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಬರ್ತದ. ತುಪ್ಪಕ್ಕೂ ಅಂತ ಪರಿ ಟೇಸ್ಟ್ ಬರಂಗಿಲ್ಲ, ಬಟ್ ಒಳ್ಳೆಣ್ಣೆ ಹಾಕೊಂಡು ರೊಟ್ಟಿ ಮ್ಯಾಗ ಚಟ್ನಿ ಒಳ್ಳೆಣ್ಣೆ ಹಾಕೊಂಡು ತಿಂದು ನೋಡ್ರಿ, ಇದ್ರ ಮುಂದೆ ಬೇರೆ ಏನೂ ಇಲ್ಲ, ಅಷ್ಟು ಟೇಸ್ಟಿ ಆಗಿರ್ತದ ನೋಡ್ರಿ. ಸೊ ಇವಾಗ ಒಂದ್ಸತಿ ಆನಿಯನ್ ಚಂದಾಗ ಫ್ರೈ ಮಾಡ್ಕೊಂಡು ಆದ್ಮೇಲೆ ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ ಪೇಸ್ಟ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಈ ಥರ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕಲ್ಲನ್ ಖಾರ ರೆಡಿ ಆಗ್ಯದ ನೋಡ್ರಿ. ಇನ್ನು ಇದನ್ನ ರೊಟ್ಟಿ ಮ್ಯಾಗ ಹಚ್ಕೊಂಡು ಆರಾಮ್ ತಿನ್ಬೋದು. Thank you, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you guys, bye.